ಜೀವದ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸೋ ನೀ ರಾಧಾ ರಮಣ, ಮುಕ್ತಿಯ ದೊರಕಿಸೋ ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಶರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ, ಮಾಡು ಕೃಪೆಯನು ಪಾಮರನೆನ್ನಳು, ಮಾಡು ಕೃಪೆಯನು ಪಾಮರನೆನ್ನಳು, ಭೀಕರ ರೂಪದ ಬೇಗೆಯ ಸಹಿಸಿ, ಭೀಕರ ರೂಪದ ಬೇಗೆಯ ಸಹಿಸಿ, ಶರಣರ ಪೊರೆಯೋ ಜೀವದ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸೋ ನೀ ರಾಧಾ ರಮಣ, ಮುಕ್ತಿಯ ದೊರಕಿಸೋ ನೀ.
ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಈ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ನೋಡಿಕೊಂಡು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವನು. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ರಣಭೂಮಿಯಲ್ಲಿ ಮೊಳಗಿಸು ರಣಕಹಳೆಯನ್ನು.
ಆಜ್ಞೆ ಮಾರವ.
ಹರಿಬೋಧಿಸಿದ ನೀತಿ ಬೋಧೆಯಿಂದರ್ಜುನ ಕವಿದ ಮಮಕಾರವ ತೊಲಗಿಸಿ ಹಿಡಿದ ಗಾಂಡೀವ ಅಜೇಯನಾಗಿ, ಹಿಡಿದ ಗಾಂಡೀವ ಅಜೇಯನಾಗಿ.